ನಮಸ್ಕಾರ, kannadiga I A S YouTube ಚಾನೆಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ರಸಸಿದ್ಧಾಂತದ ಕುರಿತು ಅಧ್ಯಯನ ಮಾಡೋಣ. ಮೊದಲಿಗೆ ಹಿಂದಿನ ವರ್ಷಗಳ ಹಳೆಯ ಪ್ರಶ್ನೆಗಳನ್ನು ನೋಡೋಣ. ರಸನಿಷ್ಪತ್ತಿ ಎಂದರೇನು? ಭರತನ ರಸಸಿದ್ಧಾಂತವನ್ನು ವಿವರಿಸಿ. ಭರತನ ರಸಸಿದ್ಧಾಂತವನ್ನು ವಿಮರ್ಶಿಸಿ. ವಾಕ್ಯಂ ರಸಾತ್ಮಕಂ ಕಾವ್ಯಂ ಈ ಹೇಳಿಕೆಯನ್ನು ಕುರಿತು ಚರ್ಚಿಸಿ. ಸಾಧಾರಣೀಕರಣ ಎಂದರೇನು? ಭರತನ ರಸಸೂತ್ರದ ಹಿನ್ನೆಲೆಯಲ್ಲಿ ನಿರೂಪಿತವಾಗಿರುವ ಪ್ರಧಾನ ಲಾಕ್ಷಣಿಕರ ವಿಚಾರಧಾರೆಯನ್ನು ಪರಾಮರ್ಶಿಸಿ. ಈಗ ನಾವು ಸಂಪೂರ್ಣ ರಸಸಿದ್ಧಾಂತವನ್ನು ಪಾಡ್ಕಾಸ್ಟ್ ಮೂಲಕ ತಿಳಿಯೋಣ.
ಸ್ವಾಗತ. ಒಂದು ಸಿನಿಮಾ ನೋಡಿ ಕಣ್ಣೀರ್ ಹಾಕಿದ್ದು, ಒಂದು ಕವಿತೆ ಓದಿ ಮೈ ರೋಮಾಂಚನ ಆಗಿದ್ದು, ಅಥವಾ ಒಂದು ನಾಟಕ ನೋಡಿ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದು, ನಮಗೆಲ್ಲ ಈ ಅನುಭವ ಇದ್ದೇ ಇರುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ.
ಆದರೆ ಈ ಕಲೆ, ಸಾಹಿತ್ಯ, ನಾಟಕಗಳು ನಮ್ಮಲ್ಲಿ ಇಂತಹ ಆ, ತೀವ್ರವಾದ ಸ್ಪೆಸಿಫಿಕ್ ಆದ ಭಾವನೆಗಳನ್ನು ಹೇಗೆ ಹುಟ್ಟಿಸ್ತವೆ? ಇದರ ಹಿಂದಿನ ಗುಟ್ಟೇನು?
ಅದ್ಭುತವಾದ ಪ್ರಶ್ನೆ. ನಿಜವಾಗ್ಲೂ ಇದು ಕೇವಲ ಇವತ್ತಿನ ಪ್ರಶ್ನೆ ಅಲ್ಲ, ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಹಿರಿಯರು, ಪ್ರಾಚೀನರು ಈ ಬಗ್ಗೆ ಬಹಳ ಆಳವಾಗಿ ಚಿಂತನೆ ಮಾಡಿದ್ದಾರೆ.
ಹೌದಾ?
ಹೌದು. ಮುಖ್ಯವಾಗಿ ಭರತಮುನಿಯ ನಾಟ್ಯಶಾಸ್ತ್ರದಲ್ಲಿ ಇದರ ಮೂಲವನ್ನು ನಾವು ಕಾಣ್ಬೋದು. ಅವರ ರಸಸಿದ್ಧಾಂತ ಅಂತ ಏನಿದೆ, ಅದು ಹೇಳೋದೇನಂದ್ರೆ ಕಲೆಯ ಮುಖ್ಯ ಉದ್ದೇಶ ಬರೀ ಕಥೆ ಹೇಳೋದಲ್ಲ, ನೀತಿ ಹೇಳೋದಲ್ಲ.
ಹ್ಮ್
ಬದಲಿಗೆ ಒಂದು ವಿಶಿಷ್ಟವಾದ ಸೌಂದರ್ಯಾನುಭೂತಿ, ಅದನ್ನೇ ರಸಾನುಭವ ಅಂತ ಕರೆಯೋದು, ಅದನ್ನ ನೀಡೋದು.
ರಸ, ಈ ಪದ ಕೇಳಿದ್ದೇವೆ, ಆದ್ರೆ ರಸ ಅಂದ್ರೆ ಏನು? ಅದು ಕೇವಲ ಎಮೋಷನ್, ಭಾವನೆ ಅಷ್ಟೇನಾ, ಅಥವಾ ಅದಕ್ಕಿಂತ ಏನಾದರೂ ಹೆಚ್ಚಿಂದಿದೆಯಾ?
ಆ ಒಳ್ಳೆ ಪ್ರಶ್ನೆ. ಖಂಡಿತವಾಗಿಯೂ ಅದು ಕೇವಲ ಲೌಕಿಕ ಭಾವನೆ ಅಲ್ಲ.
ಕನ್ನಡ ಸಾಹಿತ್ಯದಲ್ಲಿ ಇದರ ಪ್ರಯೋಗ ಹೇಗಿದೆ? ಇದನ್ನೆಲ್ಲ ನಮ್ಮ ಮೂಲ ಆಕರಗಳ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ, ನೋಡೋಣ.
ಹಾಗಾದ್ರೆ ಮೊದಲಿನ ಪ್ರಶ್ನೆನೇ ತಗೊಳ್ಳೋಣ. ಈ ರಸ ಅಂದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅನುಭವಿಸುವ ಕೋಪ, ದುಃಖ, ಸಂತೋಷ ಅದರ ಹಾಗೇನಾ?
ಇಲ್ಲ ಇಲ್ಲ, ಅದಕ್ಕಿಂತ ಇದು ತುಂಬಾನೇ ಭಿನ್ನ ಮತ್ತು ಸೂಕ್ಷ್ಮವಾದದ್ದು. ರಸ ಅನ್ನೋದು ಲೌಕಿಕ ಭಾವನೆ ಅಲ್ಲ, ಅದನ್ನ ಅಲೌಕಿಕ ಅಂತ ಕರೀತಾರೆ.
ಅಲೌಕಿಕ.
ಹೌದು, ಅಂದರೆ ನಮ್ಮ ಸಾಮಾನ್ಯ ಅನುಭವಗಳ ಮಟ್ಟವನ್ನು ಮೀರಿದ ಒಂಥರ ಪರಿವರ್ತಿತ ಉನ್ನತ ಸ್ಥಿತಿಯ ಸೌಂದರ್ಯ ಅನುಭವ. ಅದನ್ನ ಇಂಗ್ಲಿಷ್ನಲ್ಲೀಗ ಎಸ್ಥೆಟಿಕ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಆ ಥರ.
ಸರಿ ಸರಿ.
ನೋಡಿ, ನಾವು ನಿಜ ಜೀವನದಲ್ಲಿ ದುಃಖ ಅನುಭವಿಸಿದರೆ ಅದು ನೋವು ಕೊಡುತ್ತೆ, ನಮ್ಮನ್ನ ಕುಗ್ಗಿಸುತ್ತೆ ಅಲ್ವಾ?
ಹೌದು.
ಆದರೆ ಕಾವ್ಯ ಅಥವಾ ನಾಟಕದಲ್ಲಿ ಕರುಣರಸವನ್ನು ಅನುಭವಿಸಿದಾಗ ಅಲ್ಲೂ ದುಃಖದ ಛಾಯೆ ಇರುತ್ತೆ, ಆದರೆ ಅದರಲ್ಲಿ ಒಂದು ರೀತಿಯ ಆನಂದ, ಒಂದು ತಾದಾತ್ಮ್ಯತೆ ಇರುತ್ತೆ. ಅದು ನಮ್ಮನ್ನ ಕುಗ್ಗಿಸುವ ಬದಲು ನಮ್ಮ ಭಾವಕೋಶವನ್ನು ವಿಸ್ತರಿಸುತ್ತೆ ಅಂತ ಹೇಳ್ಬೋದು.
ಓ, ಇಂಟ್ರೆಸ್ಟಿಂಗ್.
ಇದನ್ನ ಭರತಮುನಿ ತನ್ನ ಪ್ರಸಿದ್ಧ ರಸಸೂತ್ರದಲ್ಲಿ ತುಂಬಾ ಚೆನ್ನಾಗಿ ಹಿಡಿದಿಟ್ಟಿದ್ದಾನೆ. ಸೂತ್ರ ಹೀಗಿದೆ: ವಿಭಾವಾನುಭಾವ ವ್ಯಭಿಚಾರಿ ಸಂಯೋಗಾದ್ರಸ ನಿಷ್ಪತ್ತಿ.
ವಿಭಾವಾನುಭಾವ ವ್ಯಭಿಚಾರಿ ಸಂಯೋಗಾದ್ರಸ ನಿಷ್ಪತ್ತಿ.
ಹೌದು, ಅಂದ್ರೆ ವಿಭಾವ, ಅನುಭಾವ ಮತ್ತು ವ್ಯಭಿಚಾರಿ ಭಾವಗಳು, ಇವುಗಳ ಸರಿಯಾದ ಸಂಯೋಗದಿಂದ, ಅಂದ್ರೆ ಒಟ್ಟಿಗೆ ಸೇರೋದ್ರಿಂದ ರಸವು ನಿಷ್ಪನ್ನವಾಗುತ್ತದೆ, ಅಂದ್ರೆ ಉಂಟಾಗುತ್ತದೆ. ಇದು ರಸಸೃಷ್ಟಿಯ ಒಂದು ಮೂಲಭೂತ ಕೆಮಿಕಲ್ ಫಾರ್ಮುಲಾ ಇದ್ದ ಹಾಗೆ.
ಓಹೋ, ರಾಸಾಯನಿಕ ಸೂತ್ರ. ಇದು ಚೆನ್ನಾಗಿದೆ. ಹಾಗಾದರೆ ಇದರ ಪದಾರ್ಥಗಳು, ಅಂದ್ರೆ ಇಂಗ್ರೀಡಿಯೆಂಟ್ಸ್, ಒಂದೊಂದಾಗಿ ನೋಡೋಣ. ಮೊದಲು ಸ್ಥಾಯಿ ಭಾವದಿಂದ ಶುರು ಮಾಡೋಣವಾ? ನಮ್ಮೆಲ್ಲರಲ್ಲೂ ಕೆಲವು ಮೂಲ ಭಾವನೆಗಳು ಶಾಶ್ವತವಾಗಿ ಇರ್ತವೆ ಅಂತಾರಲ್ಲ, ಅದೇನಾ?
ಹೌದು, ಖಂಡಿತ. ನಮ್ಮೆಲ್ಲರ ಚಿತ್ತದಲ್ಲಿ, ಮನಸ್ಸಿನಲ್ಲಿ ಕೆಲವು ಮೂಲಭೂತ ಭಾವನೆಗಳು ಸುಪ್ತವಾಗಿರ್ತವೆ. ಇವು ಯಾವಾಗ್ಲೂ ಇರ್ತವೆ, ಆದರೆ ಸದಾ ಆಕ್ಟಿವ್ ಆಗಿ ಇರುವುದಿಲ್ಲ.
ಹ್ಮ್
ಉದಾಹರಣೆಗೆ ಪ್ರೀತಿ, ಅದಕ್ಕೆ ರತಿ ಅಂತಾರೆ. ನಗು ಹಾಸ, ದುಃಖ ಶೋಕ, ಕೋಪ ಕ್ರೋಧ, ಆಮೇಲೆ ಉತ್ಸಾಹ, ಭಯ, ಅಸಹ್ಯ, ಜುಗುಪ್ಸೆ, ಆಶ್ಚರ್ಯ, ವಿಸ್ಮಯ, ಮತ್ತೆ ಒಂದು ರೀತಿಯ ನಿರ್ಲಿಪ್ತತೆ, ಶಮ. ಇವು ಸ್ಥಾಯಿ ಭಾವಗಳು.
ಸ್ಥಾಯಿ ಭಾವಗಳು. ಆ ಬೀಜಗಳಿಗೆ ನೀರು, ಗೊಬ್ಬರ ಹಾಕುವ ಕೆಲಸ ಯಾವುದು ಮಾಡುತ್ತೆ? ನೀವು ಸೂತ್ರದಲ್ಲಿ ಹೇಳಿದ ವಿಭಾವವೇನೋ?
ನಿಖರವಾಗಿ. ವಿಭಾವ ಅಂದ್ರೆ ರಸ ಹುಟ್ಟಿಲಿಕ್ಕೆ ಕಾರಣವಾಗುವ ಅಂಶಗಳು, ಡಿಟರ್ಮಿನೆಂಟ್ಸ್ ಅಂತೀವಲ್ಲ ಹಾಗೆ. ಇದ್ರಲ್ಲಿ ಎರಡು ಮುಖ್ಯ ವಿಧ.
ಎರಡು ವಿಧ.
ಹೌದು. ಒಂದು ಆಲಂಬನ ವಿಭಾವ, ಅಂದ್ರೆ ಭಾವನೆ ಯಾರಲ್ಲಿ ಅಥವಾ ಯಾವುದ್ರಿಂದ ಹುಡ್ತದ್ಯೋ ಆ ಮೂಲ ವ್ಯಕ್ತಿ ಅಥವಾ ವಸ್ತು. ಈಗ ಶೃಂಗಾರ ರಸಕ್ಕೆ ನಾಯಕ ನಾಯಕಿ ಆಲಂಬನ ವಿಭಾವ ಆಗ್ತಾರೆ.
ಸರಿ.
ಇನ್ನೊಂದು ಉದ್ದೀಪನ ವಿಭಾವ, ಅಂದ್ರೆ ಹುಟ್ಟಿದ ಭಾವನೆಯನ್ನು ಇನ್ನಷ್ಟು ತೀವ್ರಗೊಳಿಸುವ, ಉದ್ದೀಪಿಸುವ ಪರಿಸರ ಅಥವಾ ಸನ್ನಿವೇಶ. ಅದೇ ಶೃಂಗಾರಕ್ಕೆ ಚಂದ್ರನ ಬೆಳಕು, ತೋಟ, ಒಳ್ಳೆ ಸಂಗೀತ, ಇವೆಲ್ಲ ಉದ್ದೀಪನಗಳು.
ಹ್ಮ್
ನೀವು ಹೇಳಿದ ಹಾಗೆ ಬೀಜ ಮೊಳಕೆ ಒಡೆಯಲು ಬೇಕಾದ ನೀರು, ಸೂರ್ಯನ ಬೆಳಕು ಇದ್ದ ಹಾಗೆ ಇವು.
ಸರಿ, ವಿಭಾವಗಳು ಸ್ಥಾಯಿ ಭಾವ ಅನ್ನೋ ಬೀಜವನ್ನು ಮೊಳಕೆ ಒಡೆಸಿದ್ವು. ಆ ಭಾವನೆ ಉಂಟಾದಾಗ ದೇಹದ ಮೇಲೆ ಕಾಣಿಸಿಕೊಳ್ಳುವ ಲಕ್ಷಣಗಳಿವೆಯಲ್ಲ, ಉದಾಹರಣೆಗೆ ಮುಖ ಕೆಂಪಾಗುವುದು, ಕಣ್ಣೀರು ಬರುವುದು, ಅದೇ ಅನುಭಾವ ಅಲ್ವೇ?
ಹೌದು ಹೌದು, ಅನುಭಾವ ಅಂದ್ರೆ ಸ್ಥಾಯಿಭಾವ ಜಾಗೃತವಾದಾಗ ಉಂಟಾಗುವ ದೈಹಿಕ ಮತ್ತು ವಾಚಿಕ ಪ್ರತಿಕ್ರಿಯೆಗಳು, ಕಾನ್ಸಿಕ್ವೆನ್ಸ್.
ಓಕೆ.
ನಾಚಿಕೆಯಿಂದ ತಲೆ ತಗ್ಗಿಸುವುದು, ಕೋಪದಲ್ಲಿ ಹಲ್ಲು ಕಡಿಯುವುದು, ಭಯದಿಂದ ಧ್ವನಿ ನಡುಗುವುದು, ಇವೆಲ್ಲ ಅನುಭಾವಗಳು. ಇವು ನಮ್ಮ ಒಳಗಿನ ಭಾವನೆಯ ಹೊರಗಿನ ಅಭಿವ್ಯಕ್ತಿಗಳು, ಮ್ಯಾನಿಫೆಸ್ಟೇಷನ್ಸ್.
ಸರಿ, ಇನ್ನು ಸೂತ್ರದಲ್ಲಿ ಕೊನೆಯದು ವ್ಯಭಿಚಾರಿ ಭಾವ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅನ್ಸ್ಬಹುದು. ಏನಿದು?
ಹ್ಮ್ ವ್ಯಭಿಚಾರಿ ಅಥವಾ ಸಂಚಾರಿ ಭಾವಗಳು ಅಂತ ಕರೀತಾರೆ. ಸಂಚಾರಿ ಅಂದ್ರೆ ಚಲಿಸುವ, ಸ್ಥಿರವಲ್ಲದ ಅಂತ. ಇವು ಮುಖ್ಯವಾದ ಸ್ಥಾಯಿ ಭಾವಕ್ಕೆ ಪುಷ್ಟಿ ನೀಡುವ, ಆದ್ರೆ ಕ್ಷಣಿಕವಾಗಿ ಬಂದು ಹೋಗುವ ಉಪಭಾವನೆಗಳು, ಟ್ರಾನ್ಸಿಟೋರಿ ಫೀಲಿಂಗ್ಸ್.
ಓ, ಉಪಭಾವನೆಗಳು.
ಹೌದು, ಇವು ಸ್ಥಾಯಿ ಭಾವದ ಜೊತೆಗೆ ಅಲೆಗಳ ತರಹ ಬರ್ತವೆ, ಹೋಗ್ತವೆ. ಆದ್ರೆ ಸ್ಥಾಯಿ ಭಾವದಷ್ಟು ಹೊತ್ತು ಇರೋದಿಲ್ಲ, ಅಷ್ಟು ಸ್ಥಿರವಾಗಿರೋದಿಲ್ಲ. ಉದಾಹರಣೆಗೆ ಪ್ರೀತಿ ಅಂದ್ರೆ ಶೃಂಗಾರ ರಸದ ಸ್ಥಾಯಿ ಭಾವ ರತಿ ಜೊತೆ ಕೆಲವೊಮ್ಮೆ ಚಿಂತೆ, ಆತಂಕ, ಸ್ವಲ್ಪ ಸಂಶಯ, ನಾಚಿಕೆ ಇತ್ಯಾದಿಗಳು ಬಂದ್ ಹೋಗ್ಬೋದು.
ಹ್ಮ್
ಅದೇ ರೀತಿ ವೀರರಸದ ಸ್ಥಾಯಿ ಭಾವ ಉತ್ಸಾಹದ ಜೊತೆ ಗರ್ವ, ಅಮರ್ಷ, ಆಯಾಸ ಬರಬಹುದು. ಇಂಥ ಸುಮಾರು ಮೂವತ್ಮೂರು ಸಂಚಾರಿ ಭಾವಗಳನ್ನು ಗುರುತಿಸಿದ್ದಾರೆ. ಹೇಗೆ ಅಂದ್ರೆ ಮುಖ್ಯ ನದಿಗೆ ಸೇರುವ ಸಣ್ಣ ತೊರೆಗಳಿದ್ದಂತೆ ಇವು.
ಓಹೋ, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ವಿಭಾವಗಳು ಅಂದ್ರೆ ಕಾರಣಗಳು, ಅನುಭಾವಗಳು ಅಂದ್ರೆ ಪರಿಣಾಮಗಳು, ಲಕ್ಷಣಗಳು ಮತ್ತು ವ್ಯಭಿಚಾರಿ ಭಾವಗಳು, ಪೋಷಕ, ಕ್ಷಣಿಕ ಭಾವಗಳು, ಇವೆಲ್ಲವೂ ಸೇರಿ ನಮ್ಮಲ್ಲಿ ಸುಪ್ತವಾಗಿರುವ ಸ್ಥಾಯಿ ಭಾವವನ್ನು ಎಬ್ಬಿಸ್ತವೆ.
ಹೌದು, ಎಬ್ಬಿಸಿ.
ಅದನ್ನು ಕೇವಲ ಲೌಕಿಕ ಭಾವನೆಯಾಗಿ ಉಳಿಸದೆ ಒಂದು ಉನ್ನತೀಕರಿಸಿದ ಅಲೌಕಿಕವಾದ ರಸವಾಗಿ ಪರಿವರ್ತಿಸುತ್ತವೆ. ಇದೊಂಥರ ನೀವು ಹೇಳಿದ ಹಾಗೆ ಭಾವನಾತ್ಮಕ ರಸವಿದ್ಯೆ, ಇಮೋಷನಲ್ ಆಲ್ಕಮಿ.
ಹೌದು, ಚೆನ್ನಾಗಿ ಹೇಳಿದ್ರಿ. ಇಮೋಷನಲ್ ಆಲ್ಕಮಿ ಅನ್ನೋ ಪದ ಸರಿಹೊಂದುತ್ತೆ.
ಈ ರಸವಿದ್ಯೆಯಿಂದ ಒಟ್ಟು ಎಷ್ಟು ರೀತಿಯ ರಸಗಳು ಉತ್ಪತ್ತಿಯಾಗುತ್ತವೆ? ನಾವು ಸಾಮಾನ್ಯವಾಗಿ ನವರಸ ಅಂತ ಕೇಳ್ತೀವಲ್ಲ, ಅದು ಹೌದಾ?
ಹೌದು, ಸಾಮಾನ್ಯವಾಗಿ ಒಟ್ಟು ಒಂಬತ್ತು ಮುಖ್ಯ ರಸಗಳನ್ನು ಗುರುತಿಸಲಾಗಿದೆ. ಅವೇ ನವರಸಗಳು. ಪ್ರತಿಯೊಂದು ಸ್ಥಾಯಿ ಭಾವಕ್ಕೆ ಅನುಗುಣವಾದ ರಸ ಇದೆ.
ಓ, ಹಾಗಾದ್ರೆ ಆ ಒಂಬತ್ತು ಯಾವುವು?
ಒಂದೊಂದಾಗಿ ಹೇಳೋದಾದ್ರೆ, ಒಂದು ಶೃಂಗಾರ ರಸ. ಇದರ ಸ್ಥಾಯಿ ಭಾವ ರತಿ, ಅಂದ್ರೆ ಪ್ರೇಮ. ಎರಡು ಹಾಸ್ಯರಸ, ಸ್ಥಾಯಿ ಭಾವ ಹಾಸ, ಅಂದ್ರೆ ನಗು.
ಹ್ಮ್ ಹ್ಮ್
ಮೂರು ಕರುಣರಸ, ಸ್ಥಾಯಿ ಭಾವ ಶೋಕ, ಅಂದ್ರೆ ದುಃಖ. ನಾಲ್ಕು ರೌದ್ರರಸ, ಸ್ಥಾಯಿ ಭಾವ ಕ್ರೋಧ, ಅಂದ್ರೆ ಕೋಪ. ಐದು ವೀರರಸ, ಸ್ಥಾಯಿ ಭಾವ ಉತ್ಸಾಹ. ಇದರಲ್ಲಿ ಶೌರ್ಯ, ದಾನ, ದಯೆ, ಯುದ್ಧ ಎಲ್ಲ ಬರುತ್ತೆ.
ಸರಿ.
ಆರು ಭಯಾನಕ ರಸ, ಸ್ಥಾಯಿ ಭಾವ ಭಯ. ಏಳು ಭೀಭತ್ಸರಸ, ಸ್ಥಾಯಿ ಭಾವ ಜುಗುಪ್ಸೆ, ಅಂದ್ರೆ ಅಸಹ್ಯ. ಎಂಟು ಅದ್ಭುತ ರಸ, ಸ್ಥಾಯಿ ಭಾವ ವಿಸ್ಮಯ, ಅಂದ್ರೆ ಆಶ್ಚರ್ಯ. ಮತ್ತು ಕೊನೆಯದಾಗಿ ಒಂಬತ್ತು ಶಾಂತರಸ, ಇದರ ಸ್ಥಾಯಿ ಭಾವ ಶಮ, ಅಂದ್ರೆ ನಿರ್ವೇದ, ಪ್ರಶಾಂತತೆ.
ಶಾಂತರಸ.
ಹೌದು. ಇದರಲ್ಲಿ ಒಂದು ವಿಷಯ ಏನಂದ್ರೆ, ಶಾಂತರಸವನ್ನು ಭರತಮುನಿಯ ನಂತರದ ಆಚಾರ್ಯರು, ಮುಖ್ಯವಾಗಿ ಉದ್ಭಟ, ಅಭಿನವಗುಪ್ತರು ಸೇರ್ಸಿದ್ರು. ಭರತನ ಮೂಲ ನಾಟ್ಯಶಾಸ್ತ್ರದಲ್ಲಿ ಎಂಟು ರಸಗಳ ಪ್ರಸ್ತಾಪವೇ ಮುಖ್ಯವಾಗಿತ್ತು.
ಓ, ಹಾಗಾ?
ಹೌದು. ಈ ಶಾಂತರಸ ಉಳಿದೆಲ್ಲ ರಸಗಳಿಗಿಂತ ಸ್ವಲ್ಪ ಭಿನ್ನ.
ಲೌಕಿಕ ಜಂಜಾಟಗಳಿಂದ ದೂರವಾದ ಮೋಕ್ಷದೆಡೆಗಿನ ಒಂದು ಪ್ರಶಾಂತ ಸ್ಥಿತಿಯನ್ನು ಇದು ಪ್ರತಿನಿಧಿಸುತ್ತೆ.
ಸರಿ ಸರಿ. ಇಲ್ಲಿ ನನ್ನ ತಲೆಯಲ್ಲಿ ಒಂದು ಪ್ರಶ್ನೆ ಬಹಳ ದಿನಗಳಿಂದ ಕೊರೆಯುತ್ತಿದೆ. ಈಗ ನಾಟಕ ನೋಡುವಾಗ ಅಥವಾ ಕಾವ್ಯ ಓದುವಾಗ, ಉದಾಹರಣೆಗೆ ಕಾಳಿದಾಸನ ಶಕುಂತಲೆಯ ದುಃಖವನ್ನು ನೋಡುವಾಗ ಆ ಕರುಣಾರಸವನ್ನು ಅನುಭವಿಸುವವರು ಯಾರು? ನಿಜವಾದ ಪಾತ್ರವಾದ ಶಕುಂತಲೆಯೇ, ಅಥವಾ ಅವಳ ಪಾತ್ರ ಮಾಡುವ ನಟಿಯೇ, ಅಥವಾ ಇದೆಲ್ಲವನ್ನು ನೋಡ್ತಿರುವ ನಾವೇ, ಪ್ರೇಕ್ಷಕರೇ? ಇದರ ಬಗ್ಗೆ ದೊಡ್ಡ ಚರ್ಚೆಯೇ ಇದೆ ಅಂತ ಕೇಳಿದ್ದೇನೆ.
ಹೌದು ಹೌದು, ಖಂಡಿತವಾಗಿಯೂ. ಇದು ರಸಸಿದ್ಧಾಂತದ ಅತ್ಯಂತ ಆಮ್, ಜಟಿಲ ಮತ್ತು ತುಂಬನೇ ಆಸಕ್ತಿದಾಯಕ ಚರ್ಚೆಗಳಲ್ಲಿ ಒಂದು. ಹಲವು ಆಚಾರ್ಯರು ತಮ್ಮದೇ ಆದ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ.
ಹ್ಮ್
ಸಂಕ್ಷಿಪ್ತವಾಗಿ ಹೇಳೋದಾದರೆ, ಭಟ್ಟ ಲೋಲಟರು ಅಂತ ಒಬ್ರು, ಅವರು ರಸವು ನಟನಲ್ಲಿ ಉತ್ಪತ್ತಿಯಾಗುತ್ತವೆ ಅಂದ್ರು. ಅದನ್ನ ಉತ್ಪತ್ತಿವಾದ ಅಂತಾರೆ.
ನಟನಲ್ಲಿ, ಓಕೆ.
ಇನ್ನೊಬ್ರು ಶ್ರೀ ಶಂಕುಕರು. ಅವರು ನಟನ ಅಭಿನಯದಿಂದ ಪ್ರೇಕ್ಷಕನು ರಸವನ್ನು ಊಹಿಸುತ್ತಾನೆ ಅಂದ್ರು. ಇದು ಅನುಮಿತಿವಾದ.
ಊಹಿಸ್ತಾನೆ.
ಆಮೇಲೆ ಭಟ್ಟನಾಯಕರು ಸಾಧಾರಣೀಕರಣ ಅನ್ನೋ ಒಂದು ತುಂಬಾ ಮುಖ್ಯವಾದ ಪರಿಕಲ್ಪನೆಯನ್ನು ತಂದ್ರು. ಅವರು ಪ್ರೇಕ್ಷಕನು ರಸವನ್ನು ಭೋಗಿಸುತ್ತಾನೆ ಅಂದ್ರು. ಇದು ಭುಕ್ತಿವಾದ.
ಭುಕ್ತಿವಾದ. ಸಾಕಷ್ಟು ವಾದಗಳಿವೆ.
ಹೌದು, ಆದ್ರೆ ಈ ಎಲ್ಲಾ ವಾದಗಳನ್ನು ಒಂದು ರೀತಿ ಸಂಯೋಜಿಸಿ ಮೀರಿ ನಿಂತ ಹೆಚ್ಚು ಸಮಗ್ರ ಮತ್ತು ಹೆಚ್ಚು ಸ್ವೀಕೃತವಾದ ಸಿದ್ಧಾಂತ ಅಂದ್ರೆ ಅದು ಆಚಾರ್ಯ ಅಭಿನವಗುಪ್ತರ ಅಭಿವ್ಯಕ್ತಿವಾದ.
ಅಭಿವ್ಯಕ್ತಿವಾದ ಅಂದ್ರೆ?
ಅಭಿನವಗುಪ್ತರು ಏನ್ ಹೇಳ್ತಾರೆ ಅಂದ್ರೆ, ರಸ ಅನ್ನೋದು ಮೂಲ ಪಾತ್ರದಲ್ಲಾಗ್ಲಿ ನಟನಲ್ಲಾಗ್ಲಿ ಉತ್ಪತ್ತಿಯಾಗೋದಿಲ್ಲ ಅಥವಾ ನಾವದನ್ನು ಊಹೆ ಮಾಡೋದೂ ಇಲ್ಲ. ಬದಲಿಗೆ ಅದು ಸಹೃದಯನ ಮನಸ್ಸಿನಲ್ಲಿಯೇ ಸುಪ್ತವಾಗಿರುವ ಸ್ಥಾಯಿ ಭಾವವೇ. ಈ ವಿಭಾವ, ಅನುಭಾವ, ವ್ಯಭಿಚಾರಿ ಭಾವಗಳ ಸಂಯೋಗದಿಂದ ಅಭಿವ್ಯಕ್ತಗೊಳ್ಳುತ್ತದೆ.
ಮ್ಯಾನಿಫೆಸ್ಟ್ಸ್.
ಸಹೃದಯ ಅಪದನ ಅರ್ಥ ಏನು? ಸಹೃದಯ ಅಂದ್ರೆ ಕೇವಲ ಪ್ರೇಕ್ಷಕ ಅಂತಲ್ಲ. ಅವನು ಸಂಸ್ಕಾರವುಳ್ಳ, ಕಲಾಗ್ರಹಣ ಶಕ್ತಿಯುಳ್ಳ, ಸೂಕ್ಷ್ಮ ಸಂವೇದನೆಯುಳ್ಳ ಓದುಗ ಅಥವಾ ಪ್ರೇಕ್ಷಕ. ಅವನಲ್ಲಿ ಆ ಭಾವಗಳನ್ನು ಗ್ರಹಿಸುವ, ಸ್ಪಂದಿಸುವ ಸಾಮರ್ಥ್ಯ ಇರಬೇಕು.
ಓಕೆ, ಅಂದ್ರೆ ಎಲ್ಲ ಪ್ರೇಕ್ಷಕರು ಸಹೃದಯರಲ್ಲ.
ಹೌದು, ಆ ಅರ್ಥದಲ್ಲಿ ಅವನ ಮನಸ್ಸಿನಲ್ಲಿ ಈ ಸ್ಥಾಯಿ ಭಾವಗಳು ಮೊದಲೇ ಇರ್ತವೆ. ಕಲಾಕೃತಿಯಲ್ಲಿರುವ ವಿಭಾವ, ಅನುಭಾವ, ಸಂಚಾರಿ ಭಾವಗಳು ಸರಿಯಾದ ರೀತಿಯಲ್ಲಿ ಒಂದುಗೂಡಿದಾಗ ಅವು ಈ ಸಹೃದಯನ ಮನಸ್ಸಿನಲ್ಲಿರುವ ಸುಪ್ತ ಸ್ಥಾಯಿ ಭಾವವನ್ನು ಉದ್ದೀಪಿಸುತ್ತವೆ. ಆಗ ಅದು ಸಾಮಾನ್ಯ ಭಾವನೆಯ ಮಟ್ಟದಿಂದ ಮೇಲೆದ್ದು ರಸವಾಗಿ ಪರಿವರ್ತನೆಗೊಳ್ಳುತ್ತೆ.
ಹ್ಮ್.
ಇಲ್ಲಿ ಭಟ್ಟನಾಯಕರು ಹೇಳಿದ ಸಾಧಾರಣೀಕರಣ, ಯೂನಿವರ್ಸಲೈಸೇಷನ್ ಪ್ರಕ್ರಿಯೆ ಬಹಳ ಮುಖ್ಯವಾಗುತ್ತೆ.
ಸಾಧಾರಣೀಕರಣ.
ಹೌದು, ಅಂದ್ರೆ ಕಾವ್ಯದಲ್ಲಿರುವ ಪಾತ್ರದ, ಉದಾಹರಣೆಗೆ ದುಷ್ಯಂತನ ಪ್ರೀತಿಯು ಕೇವಲ ಆ ಒಬ್ಬ ವ್ಯಕ್ತಿಯ, ಆ ಪಾತ್ರದ ವೈಯಕ್ತಿಕ ಅನುಭವವಾಗಿ ಉಳಿಯುವುದಿಲ್ಲ. ಅದು ಎಲ್ಲ ಪ್ರೇಮಿಗಳ, ಎಲ್ಲ ಕಾಲದ ಪ್ರೀತಿಯ ಒಂದು ಸಾರ್ವತ್ರಿಕ ಅನುಭವವಾಗಿ ಮಾರ್ಪಡುತ್ತೆ.
ಓ.
ದೇ ಎಂಬಂತೆ, ಆದರೆ ಅದಕ್ಕೆ ಅಂಟಿಕೊಳ್ಳದೆ ಒಂದು ಅಂತರದಿಂದ ಸೌಂದರ್ಯಾನುಭವವಾಗಿ ಆಸ್ವಾದಿಸುತ್ತಾನೆ. ಅದಕ್ಕೆ ನೀವು ಹೇಳದ ಹಾಗೆ ಇದು ನಿಜಕ್ಕೂ ಭಾವನಾತ್ಮಕ ರಸವಿದ್ಯೆ, ಕಚ್ಚಾ ಭಾವನೆಯನ್ನು ಅಲೌಕಿಕ ಅನುಭವವಾಗಿ ಪರಿವರ್ತಿಸುವ ಕಲೆ.
ಆಹಾಹಾ, ಅದ್ಭುತ! ಹಾಗಾದ್ರೆ ರಸದ ಅನುಭವಕ್ಕೆ ಕೃತಿ ಎಷ್ಟು ಮುಖ್ಯವೋ ಅದನ್ನು ಅನುಭವಿಸುವ ಸಹೃದಯನೂ ಅಷ್ಟೇ ಮುಖ್ಯ. ಅವನ ಸಂಸ್ಕಾರ, ಗ್ರಹಣಶಕ್ತಿ ಎಲ್ಲವೂ ಮುಖ್ಯವಾಗುತ್ತೆ. ಈ ಸಹೃದಯ ಪರಿಕಲ್ಪನೆ ಕೇಳುಗರ ಅಥವಾ ಓದುಗರ ಜವಾಬ್ದಾರಿಯನ್ನು ಹೆಚ್ಚಿಸುತ್ತಲ್ವಾ?
ಖಂಡಿತವಾಗಿಯೂ.
ಸರಿ, ಈ ಅದ್ಭುತ ಸಿದ್ಧಾಂತ ನಮ್ಮ ಹೆಮ್ಮೆಯ ಕನ್ನಡ ಸಾಹಿತ್ಯದಲ್ಲಿ ಹೇಗೆ ಕೆಲಸ ಮಾಡಿದೆ ಅಂತ ನೋಡೋಣ. ನಮ್ಮ ಮಹಾಕವಿಗಳು ಪಂಪ, ರನ್ನ, ಆಮೇಲೆ ಕುವೆಂಪು ಮುಂತಾದವರ ಕೃತಿಗಳಲ್ಲಿ ಇದರ ಸ್ಪಷ್ಟ ಉದಾಹರಣೆಗಳನ್ನ ಕೊಡ್ಬೋದಾ?
ಖಂಡಿತ ಕೊಡಬಹುದು. ಕನ್ನಡ ಕಾವ್ಯಗಳು ಅಕ್ಷರಶಃ ರಸಾನುಭವದ ಗಣಿಗಳೇ ಸರಿ. ಮೊದಲು ಹಾ ವೀರರಸವನ್ನೇ ನೋಡೋಣ.
ಸರಿ.
ಆದಿಕವಿ ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಅರ್ಜುನನ ಶೌರ್ಯದ ವರ್ಣನೆಗಳಿರಬಹುದು, ಅಥವಾ ರನ್ನನ ಗದಾಯುದ್ಧದಲ್ಲಿ ಭೀಮ ದುರ್ಯೋಧನರ ಯುದ್ಧದ ಪ್ರಸಂಗವಿರಬಹುದು.
ಹೌದು.
ಅದ್ರಲ್ಲೂ ರನ್ನನು ದುರ್ಯೋಧನನು ಕೊನೆಯ ಯುದ್ಧಕ್ಕೆ ಸಿದ್ಧನಾಗಿ ನಿಲ್ತಾನಲ್ಲ.
ಹೌದು, ಗದಾಯುದ್ಧದಲ್ಲಿ.
ಹೌದು, ಗೆದೆಯನ್ನು ಹಿಡಿದು ನಿಂತು ಇನಿತುಂ ಡಂಪೇಳ್ವುದೇ ದುರ್ಯೋಧನಂ ಮಹೀನಾಥರ್ ಕೇಳಿರೆನ್ನಯ ಭುಜವೀರ್ಯಮಂ ಅಂತ ಘರ್ಜಿಸುವ ಸನ್ನಿವೇಶ. ಅಂದ್ರೆ ಇಷ್ಟೊಂದು ಹೆದರುವುದೇ, ನಾನು ದುರ್ಯೋಧನ, ರಾಜರು ಕೇಳಲಿ ನನ್ನ ಭುಜಬಲವನ್ನು.
ಆ ಸಾಲುಗಳನ್ನು ಕೇಳಿದ್ರೆ ಮೈ ಜುಮ್ಮೆನ್ನುತ್ತದೆ, ನಿಜಕ್ಕೂ ವೀರಾವೇಶ ತುಂಬುತ್ತೆ. ಇಲ್ಲಿ ವೀರರಸ ಹೇಗೆ ಸೃಷ್ಟಿಯಾಗ್ತದೆ? ಆ ವಿಭಾವ ಅನುಭಾವಗಳನ್ನು ಗುರುತಿಸಬಹುದಾ?
ಖಂಡಿತ. ನೋಡಿ, ಇಲ್ಲಿ ದುರ್ಯೋಧನನೇ ಸ್ಥಾಯಿ ಭಾವವಾದ ಉತ್ಸಾಹಕ್ಕೆ ಆಲಂಬನ ವಿಭಾವ. ಅಂದ್ರೆ ಅವನಿಂದಲೇ ಆ ಭಾವ ಹುಟ್ಟೋದು.
ಸರಿ.
ಯುದ್ಧಭೂಮಿ, ರಣಕಾಳೆಗಳ ಆರ್ಭಟ, ಎದುರಾಳಿ ಭೀಮನ ಉಪಸ್ಥಿತಿ ಇವೆಲ್ಲ ಉದ್ದೀಪನ ವಿಭಾವಗಳು. ಇವು ಅವನ ಉತ್ಸಾಹವನ್ನು ಕೆರಳಿಸುವ, ಹೆಚ್ಚಿಸುವ ಪರಿಸರ.
ಹ್ಮ್ ಹ್ಮ್.
ಇನ್ನು ದುರ್ಯೋಧನನು ಗದೆಯನ್ನು ತಿರುಗಿಸುವುದು, ಅವನ ಗರ್ವದ ಸವಾಲಿನ ಮಾತುಗಳು, ಕೆಂಪೇರಿದ ಕಣ್ಣುಗಳು, ಸೆಟೆದು ನಿಂತ ಭಂಗಿ ಇವೆಲ್ಲ ಅನುಭಾವಗಳು. ಅಂದ್ರೆ ಅವನು ಉತ್ಸಾಹದ ದೈಹಿಕ ಮತ್ತು ವಾಚಿಕ ಅಭಿವ್ಯಕ್ತಿಗಳು.
ಓಕೆ.
ಅವನಲ್ಲಿರುವ ಧೈರ್ಯ, ಆವೇಶ, ಗರ್ವ, ಅಮರ್ಷ ಇತ್ಯಾದಿಗಳು ಸಂಚಾರಿ ಭಾವಗಳು.
ಇವೆಲ್ಲವೂ ಒಟ್ಟಾಗಿ ಸೇರಿ ಸಹೃದಯನಾದ ಓದುಗನ ಮನದಲ್ಲಿರುವ ಉತ್ಸಾಹವೆಂಬ ಸ್ಥಾಯಿಭಾವವನ್ನು ಜಾಗೃತಗೊಳಿಸುತ್ತವೆ. ಆಗ ಅದು ಅಲೌಕಿಕವಾದ ವೀರರಸವಾಗಿ ಅಭಿವ್ಯಕ್ತವಾಗುತ್ತೆ.
ಅದ್ಭುತವಾದ ವಿಶ್ಲೇಷಣೆ. ಈಗ ಆ ವೀರಾವೇಶಕ್ಕೆ ತದ್ವಿರುದ್ಧವಾದ ಮನಸ್ಸನ್ನು ಕಲುಕುವಂತಹ ಕರುಣರಸಕ್ಕೊಂದು ಉದಾಹರಣೆ ನೋಡೋಣವೇ?
ಖಂಡಿತ. ರಾಷ್ಟ್ರಕವಿ ಕುವೆಂಪು ಅವರ ಬೆರಳಗೆ ಕೊರಳ ನಾಟಕದ ಏಕಲವ್ಯನ ಪ್ರಸಂಗ ಅದು ನೆನ್ಪಿದೆಯಲ್ವಾ?
ಹೌದು ಹೌದು.
ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ಅವನ ಬಲಗೈ ಹೆಬ್ಬೆರಳನ್ನು ಕೇಳಿದಾಗ ಏಕಲವ್ಯ ಒಂದು ಕ್ಷಣವೂ ಯೋಚಿಸದೆ ತನ್ನ ಅಸ್ತ್ರವಿದ್ಯೆಯ ಸರ್ವಸ್ವವಾಗಿದ್ದ ಆ ಬೆರಳನ್ನು ಕತ್ತರಿಸಿ ಗುರುಗಳಿಗೆ ಅರ್ಪಿಸ್ತಾನೆ.
ಅಬ್ಬಾ!
ಹ್ಮ್ ಇಲ್ಲಿ ಏಕಲವ್ಯನ ಅಸಹಾಯಕ ಸ್ಥಿತಿ, ಅವನ ಮೇಲಾದ ಅನ್ಯಾಯ, ಇದು ಆಲಂಬನ ವಿಭಾವ. ದ್ರೋಣರ ನಿಷ್ಠುರತೆ, ಪರಿಸ್ಥಿತಿಯ ಗಂಭೀರತೆ, ಇದು ಉದ್ದೀಪನ ವಿಭಾವ. ಏಕಲವ್ಯನ ನೋವು, ಕಣ್ಣೀರು, ಆ ತ್ಯಾಗದ ಕ್ರಿಯೆ, ಇವೆಲ್ಲ ಅನುಭಾವ. ಅವನ ವಿಷಾದ, ದೈನ್ಯ, ಆದರೂ ತೋರಿಸುವ ಸ್ಥೈರ್ಯ, ಇವು ಸಂಚಾರಿ ಭಾವಗಳು. ಇವೆಲ್ಲವೂ ಸೇರಿ ನಮ್ಮಲ್ಲಿರುವ ಶೋಕವೆಂಬ ಸ್ಥಾಯಿ ಭಾವವನ್ನು ಮೇಲೆಬ್ಬಿಸುತ್ತವೆ.
ಹೌದು.
ಆಗ ಅದು ಕೇವಲ ನಮ್ಮ ವೈಯಕ್ತಿಕ ದುಃಖವಾಗಿ ಉಳಿಯದೆ ಒಂದು ಉದಾತ್ತವಾದ ಕರುಣರಸವಾಗಿ ಪರಿವರ್ತನೆಯಾಗುತ್ತೆ. ಅವನ ದುಃಖದಲ್ಲಿ ನಾವು ಭಾಗಿಯಾಗಿರ್ತೇವೆ.
ನಿಜ.
ಆದರೆ ಅದು ನಮ್ಮನ್ನು ಕುಗ್ಗಿಸುವುದಿಲ್ಲ, ಬದಲಿಗೆ ನಮ್ಮಲ್ಲಿ ಅನುಕಂಪವನ್ನು, ಮಾನವೀಯತೆಯನ್ನು ಜಾಗೃತಗೊಳಿಸುತ್ತೆ.
ಹೌದು, ಆ ದೃಶ್ಯವನ್ನು ನೆನೆದರೆ ಈಗಲೂ ಕರುಳು ಕಿವುಚಿದಂತಾಗತ್ತೆ. ಅದು ನಿಜವಾದ ರಸಾನುಭವ ಅಲ್ವಾ?
ಇನ್ನು ಆ ಒಂಬತ್ತನೆಯ ವಿಶಿಷ್ಟವಾದ ಶಾಂತರಸದ ಬಗ್ಗೆ ಹೇಳುವುದಾದ್ರೆ, ವಚನ ಸಾಹಿತ್ಯದಲ್ಲಿ ಸಿಗ್ಬೋದೇ ಇದಕ್ಕೆ ಉದಾಹರಣೆ?
ಹೌದು, ಖಂಡಿತವಾಗಿಯೂ. ಅಲ್ಲಮ ಪ್ರಭುಗಳ ವಚನಗಳು ಇದಕ್ಕೆ ಅತ್ಯುತ್ತಮ ಉದಾಹರಣೆಗಳು. ಹೊನ್ನಿನೊಳಗೊಂದೊರೆಯೇ, ಸೀರೆಯೊಳಗೊಂದೆಳೆಯೇ, ತನ್ನ ತಾ ಮರೆದನ್ನಕ್ಕರ ಉಂಟಯ್ಯ.
ಇಂತಹ ವಚನಗಳು.
ಹ್ಮ್
ಇಲ್ಲಿ ಪ್ರಾಪಂಚಿಕ ವಿಷಯಗಳ ನಶ್ವರತೆಯ ಬಗ್ಗೆ ಚಿಂತನೆ, ದೇಹದ ಮೇಲಿನ ವ್ಯಾಮೋಹದ ನಿರರ್ಥಕತೆಯ ಅರಿವು, ಇದೆಲ್ಲ ವಿಭಾವಗಳು. ವೈರಾಗ್ಯದ ಭಾವ, ನಿರ್ಲಿಪ್ತತೆ, ಇವು ಅನುಭಾವಗಳು. ಅದರಿಂದ ಉಂಟಾಗುವ ಪ್ರಶಾಂತತೆ, ತೃಪ್ತಿ, ಇವು ಸಂಚಾರಿ ಭಾವಗಳು.
ಸರಿ.
ಇವೆಲ್ಲವೂ ನಮ್ಮಲ್ಲಿರುವ ಶಮ ಅಥವಾ ನಿರ್ವೇದ ಎಂಬ ಸ್ಥಾಯಿ ಭಾವವನ್ನು ಜಾಗೃತಗೊಳಿಸಿ ಶಾಂತರಸದ ಅನುಭವವನ್ನು ನೀಡುತ್ತವೆ. ಒಂಥರ ಮಾನಸಿಕ ನೆಮ್ಮದಿ, ಸ್ಥಿಮಿತತೆ ಉಂಟಾಗುತ್ತೆ.
ಅರ್ಥವಾಯಿತು. ಹಾಗಾದ್ರೆ ಒಟ್ಟಾರೆಯಾಗಿ ಈ ರಸಸಿದ್ಧಾಂತದ ಮಹತ್ವವೇನು? ಇದು ಕೇವಲ ಹಳೆ ಕಾಲದ ಪಂಡಿತರ ಚರ್ಚೆನಾ, ಅಥವಾ ಇಂದಿನ ನಮ್ಮ ಮಾಡರ್ನ್ ಜೀವನಕ್ಕೂ ನಾವು ದಿನಾ ನೋಡುವ ಸಿನಿಮಾಗಳಿಗೂ ಕೇಳುವ ಸಂಗೀತಕ್ಕೂ ಇದು ಪ್ರಸ್ತುತವೇ?
ಖಂಡಿತವಾಗಿಯೂ ಅತ್ಯಂತ ಪ್ರಸ್ತುತ. ಇದ್ರಲ್ಲಿ ಸಂಶಯವೇ ಇಲ್ಲ.
ಮೊದಲನೆಯದಾಗಿ ಈ ಸಿದ್ಧಾಂತ ಏನ್ ಮಾಡುತ್ತೆ ಅಂದ್ರೆ, ಕಲೆಯ ಮುಖ್ಯ ಗುರಿ ಕೇವಲ ಮಾಹಿತಿ ಕೊಡೋದಲ್ಲ ಅಥವಾ ಬರೀ ಮನರಂಜನೆ ಕೊಡೋದಷ್ಟೇ ಅಲ್ಲ.
ಹ್ಮ್.
ಹ್ಮ್.
ಬದಲಿಗೆ ಒಂದು ಉನ್ನತವಾದ ಸೌಂದರ್ಯಾನುಭವ, ರಸಾನುಭವ ನೀಡೋದು ಅಂತ ಒತ್ತಿ ಹೇಳುತ್ತೆ. ಇದು ಕಲೆಯ ಭಾವನಾತ್ಮಕ ಆಯಾಮಕ್ಕೆ, ಇಮೋಷನಲ್ ಡೈಮೆನ್ಷನ್ಗೆ ಅತ್ಯುನ್ನತ ಸ್ಥಾನವನ್ನು ನೀಡುತ್ತೆ.
ಸರಿ, ಇದು ಮೊದಲನೇ ಪಾಯಿಂಟ್.
ಎರಡನೇದಾಗಿ, ಒಂದು ಕಲಾಕೃತಿ ನಮ್ಮೇಲೆ ಯಾಕೆ ಪರಿಣಾಮ ಬೀರುತ್ತೆ, ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಆ ವೈಜ್ಞಾನಿಕವಾಗಿ ವಿಶ್ಲೇಷಿಸಲು ಇದು ಒಂದು ಸ್ಪಷ್ಟವಾದ ಚೌಕಟ್ಟನ್ನು, ಫ್ರೇಮ್ವರ್ಕ್ ಅನ್ನು ಒದಗಿಸುತ್ತೆ.
ಹ್ಮ್. ಹೌದು. ನೋಡಿ, ನಿರ್ದೇಶಕರು, ಲೇಖಕರು, ಕಲಾವಿದರು ಇವರೆಲ್ಲ ಪ್ರಜ್ಞಾಪೂರ್ವಕವಾಗಿಯೋ ಅಥವಾ ಅಪ್ರಜ್ಞಾಪೂರ್ವಕವಾಗಿಯೋ ಈ ವಿಭಾವ ಅನುಭಾವಗಳನ್ನೇ ಬಳಸಿಕೊಂಡು ನಮ್ಮಲ್ಲಿ ರಸಾನುಭವ ಉಂಟುಮಾಡಲು ಪ್ರಯತ್ನಿಸ್ತಾರೆ.
ನಿಜ ನಿಜ.
ನಮ್ಗೆ ಈ ಸಿದ್ಧಾಂತದ ಅರಿವಿದ್ರೆ ಕೃತಿಯನ್ನು ವಿಮರ್ಶಿಸಲು, ಆಸ್ವಾದಿಸಲು ಇನ್ನಷ್ಟು ಅನುಕೂಲ ಆಗುತ್ತೆ. ಅದರ ರಚನೆಯನ್ನು ಅರ್ಥ ಮಾಡ್ಕೊಳ್ಬಹುದು.
ಸರಿ, ಇನ್ನು ಮೂರನೇ ಮಹತ್ವ?
ಮೂರನೆಯದಾಗಿ, ಇದು ಕಲೆಯನ್ನು ನೇರವಾಗಿ ಮಾನವನ ಆಂತರಿಕ ಅನುಭವಕ್ಕೆ, ಅವನ ಭಾವಲೋಕಕ್ಕೆ ಜೋಡಿಸುತ್ತೆ. ಕಲೆ ಅನ್ನೋದು ಕೇವಲ ಹೊರಗಿನ ವಸ್ತು ಅಲ್ಲ, ಅದು ನಮ್ಮ ಒಳಗಿನ ಅನುಭವವೂ ಹೌದು ಅನ್ನೋದನ್ನ ಇದು ಸಾರುತ್ತೆ.
ಹ್ಮ್
ಇಂದು ನಾವು ನೋಡುವ ಸಿನಿಮಾ, ಕೇಳುವ ಸಂಗೀತ, ಆಡುವ ವಿಡಿಯೋ ಗೇಮ್ಸ್ ಇವೆಲ್ಲವುಗಳ ಭಾವನಾತ್ಮಕ ಪರಿಣಾಮವನ್ನು ಅರ್ಥ ಮಾಡಿಕೊಳ್ಳಲು ರಸಸಿದ್ಧಾಂತದ ಮೂಲತತ್ವಗಳು ಖಂಡಿತವಾಗಿಯೂ ಸಹಾಯ ಮಾಡುತ್ತವೆ.
ಹಾಗಾದರೆ ನಮ್ಮ ಇಂದಿನ ಚರ್ಚೆಯ ಸಾರಾಂಶವನ್ನು ಹೀಗೆ ಹೇಳಬಹುದಾ? ರಸ ಎಂದರೆ ಕೇವಲ ಸಾಮಾನ್ಯ ಭಾವನೆಯಲ್ಲ, ಅದು ವಿಭಾವ, ಅನುಭಾವ, ವ್ಯಭಿಚಾರಿ ಭಾವಗಳ ಕಲಾತ್ಮಕ ಸಂಯೋಜನೆಯಿಂದ ಸೂಕ್ಷ್ಮ ಸಂವೇದನೆಯುಳ್ಳ ಸಹೃದಯನ ಮನಸ್ಸಿನಲ್ಲಿರುವ ಸ್ಥಾಯಿ ಭಾವವೇ ಜಾಗೃತಗೊಂಡು ಸಾಧಾರಣೀಕರಣಗೊಂಡು ಉನ್ನತೀಕರಿಸಲ್ಪಟ್ಟು ಅಭಿವ್ಯಕ್ತಗೊಳ್ಳುವ ಒಂದು ವಿಶಿಷ್ಟವಾದ ಅಲೌಕಿಕವಾದ ಸೌಂದರ್ಯಾನುಭವ.
ಹೌದು. ಅತ್ಯಂತ ನಿಖರವಾಗಿ ಹೇಳಿದ್ರಿ. ಹೌದು. ಇಲ್ಲಿ ನಾವು ಚಿಂತನೆಗೆ ಹಚ್ಚುವ ಒಂದು ಕೊನೆಯ ವಿಷಯವನ್ನು ಪ್ರಸ್ತಾಪಿಸಬಹುದು ಅಂತ ಅನ್ಸುತ್ತೆ.
ಹೇಳಿ.
ರಸಾನುಭವಕ್ಕೆ ಸಹೃದಯನ ಪಾತ್ರವೇ ಅಷ್ಟು ಮುಖ್ಯ ಎಂದಾದರೆ, ಕಲೆಯ ಅರ್ಥಪೂರ್ಣತೆಗೆ, ಅದರ ಜೀವಂತಿಕೆಗೆ ಆ ಕಲಾಕೃತಿಯನ್ನು ಸ್ವೀಕರಿಸುವ ಪ್ರೇಕ್ಷಕನ ಅಥವಾ ಓದುಗನ ಪಾತ್ರ ಮತ್ತು ಜವಾಬ್ದಾರಿ ಎಂಥದ್ದು? ಕೃತಿಯ ಅರ್ಥ ಕೇವಲ ಆ ಟೆಕ್ಸ್ಟಿನಲ್ಲಿ, ಆ ಕೃತಿಯಲ್ಲಿ ಮಾತ್ರ ಇದೆಯಾ, ಅಥವಾ ಅದನ್ನು ಗ್ರಹಿಸುವ, ಅದಕ್ಕೆ ಸ್ಪಂದಿಸುವ ಸಿದ್ಧ ಮನಸ್ಸಿನಲ್ಲೂ ಅದು ರೂಪುಗೊಳ್ಳುತ್ತದೆಯಾ?
ನಿಜಕ್ಕೂ ಆಳವಾಗಿ ಆಲೋಚಿಸಬೇಕಾದ ಪ್ರಶ್ನೆ. ಕಲಾಗಾರನ ಸೃಷ್ಟಿಶೀಲತೆ ಒಂದು ಕಡೆ ಆದರೆ ಸಹೃದಯನ ಗ್ರಹಣಶೀಲತೆಯೂ ಅಷ್ಟೇ ಮುಖ್ಯ. ಇವೆರಡೂ ಸೇರಿಕೊಂಡಾಗ ಮಾತ್ರ ರಸಾನುಭವ ಪರಿಪೂರ್ಣವಾಗುತ್ತದೆ ಅನ್ನಿಸುತ್ತೆ.
ಹೌದು.
ಮುಂದಿನ ಬಾರಿ ನಾವೆಲ್ಲ ಒಂದು ಕಲಾಕೃತಿಯನ್ನು ಅನುಭವಿಸುವಾಗ, ಅದು ಸಿನಿಮಾ ಇರಲಿ, ನಾಟಕವಿರಲಿ, ಕವಿತೆ ಇರಲಿ, ಅದರಲ್ಲಿ ಯಾವ ರಸವಿದೆ, ಅದನ್ನು ಸೃಷ್ಟಿಸುತ್ತಿರುವ ಅಂಶಗಳು ಯಾವುವು ಮತ್ತು ನಮ್ಮ ಮನಸ್ಸು ಅದಕ್ಕೆ ಹೇಗೆ ಸ್ಪಂದಿಸುತ್ತಿದೆ ಅಂತ ಸ್ವಲ್ಪ ಗಮನಹರಿಸಲು ಪ್ರಯತ್ನಿಸೋಣ.
ಖಂಡಿತ.
ಬಹುಶಃ ಈ ಅರಿವು ನಮ್ಮ ಕಲಾಸ್ವಾದನೆಯನ್ನು ಇನ್ನಷ್ಟು ಆಳವಾಗಬಹುದು. ಈ ಚರ್ಚೆ ಕೇಳುಗರಲ್ಲಿ ಹೊಸ ಹೊಳಹುಗಳನ್ನು ಮೂಡಿಸಿದೆ ಎಂದು ಭಾವಿಸುತ್ತೇವೆ.